ಮಾಗಡಿಯಲ್ಲಿ ದಿನಾಂಕ 1-12-2024ರಂದು ನಡೆಯಲಿರುವ ಕನ್ನಡ ಜ್ಯೋತಿ ರಥಯಾತ್ರೆಯ ಪೂರ್ವ ಸಿದ್ಧತಾ ಸಭೆ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆಸಲಾಯಿತು.
ರಥವು ಮಾಗಡಿ ತಾಲೂಕಿಗೆ ನಾಳೆ ಆಗಮಿಸುತ್ತಿದೆ ಅಂತ ಅಂದ್ಬಿಟ್ಟು ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ಸರ್ಕಾರಿ ನೌಕರರು, ಎಲ್ಲ ಸರ್ಕಾರಿ ನೌಕರರು ಮತ್ತು ಕನ್ನಡಪರ ಸಂಘಟನೆಗಳು, ಪತ್ರಕರ್ತರು
ಅಧ್ಯಕ್ಷ ಆ ಕಡೆ ಬನ್ನಿ.
ಗೈರು ಹಾಜರಾಗಿದೆ. ಇದಕ್ಕೆ ನೀವೇನು ಹೇಳ್ತೀರ? ಅದಕ್ಕೆಲ್ಲ ಅವ್ರಿಗೆ ಯಾರು ಸಂಬಂಧಪಟ್ಟಂಗೆ ಏನೋ ಮಾಹಿತಿ ಕೊಟ್ಟಿಲ್ವಾ?
ಮಾಹಿತಿ ಹಿಂದೆಯೇ ಕೊಟ್ಟಿದ್ದೀವಿಲ್ಲ. ನಮಗೆ 2 ದಿವಸ ಹಿಂದ್ಗಡೆ ಅಪರ ಜಿಲ್ಲಾಧಿಕಾರಿಗಳು ಮಠದಲ್ಲಿ ಅಧ್ಯಕ್ಷತೆಯಲ್ಲಿ ನಡೆದು ಇದ್ರ ಬಗ್ಗೆ ನಮಗೆ ಮಾಹಿತಿ ನೀಡಿದರು. ದಿನಾಂಕ 1-12-2024ರಂದು ಬೆಳಗ್ಗೆ 9 ಗಂಟೆಗೆ ಬೆಂಗಳೂರು ದಕ್ಷಿಣ ತಾಲೂಕಿನಿಂದ ತಾವರೆಕೆರೆ ಹೋಬಳಿಯಿಂದ ನಮ್ಮ ಶಾನ್ಭೋಗ್ನಹಳ್ಳಿಗೆ ಕನ್ನಡ ರಥ ಆಗಮಿಸ್ತಿದೆ. ಆ ಒಂದು ಸಂಬಂಧ ಮಾಗಡಿ ತಾಲೂಕು ವತಿಯಿಂದ ಎಲ್ಲ ತಾಲೂಕು ಮಟ್ಟ ಅಧಿಕಾರಿಗಳು ಈ ಹಿಂದೆ ನಾವು ನೋಟಿಸ್ ನೀಡಿದ್ವಿ, ಅವರಿಗೆ ಮಾಹಿತಿನೂ ಸಹ ತಲುಪಿಸಿದ್ದೀವಿ. ಬಟ್ ಕಾಲಾವಕಾಶ ಸ್ವಲ್ಪ ಕಡಿಮೆ ಇರೋದ್ರಿಂದ ಮತ್ತು ಇದೊಂದು ನಮ್ಮ ಏನಿದೆ ಜ್ಯೋತಿ ರಥಯಾತ್ರೆ ನಾಳೆನೇ ಇರೋದ್ರಿಂದ ನಾವೊಂದು ಅತಿ
ಜರೂರಾಗಿ
ತುರ್ತಾಗಿ ಜರೂರಾಗಿ ನಂದು ಕರೆಯೋ ಇದರಿಂದ ಕೆಲವೊಂದು ಅಧಿಕಾರಿಗಳು ಗೈರಾಗಿದ್ದಾರೆ. ಮತ್ತು ನಾಳೆ ಅವರು ಖಂಡಿತವಾಗಿ ಹಾಜರಾಗಬೇಕಂತ ನಾನು ಈ ಮುಂದೆ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಹಾಜರಾಗಬೇಕು.
ಮತ್ತು ನಾನು ನಮ್ಮ ಪತ್ರ ವ್ಯವಹಾರ ಸಹ ನಡೆಸಿದ್ದೀನಿ ತಾಲೂಕು ಮಟ್ಟದ ವತಿಯಿಂದ. ಅವರಿಗೆ ಕಟ್ಟುನಿಟ್ಟಾಗಿ ಸೂಚನೆ ನೀಡಿದ್ದೀನಿ. ನಾಳೆ ಎಲ್ಲರೂ ಹಾಜರಾಗ್ತಾರೆ. ಮತ್ತು ಪತ್ರಿಕಾ ಮಾಧ್ಯಮದವರು ತಾವು ಬಂದಿದ್ದರೆ ಅವ್ರಿಗೂ ಸಹ ನಾವೆಲ್ಲರೂ ವಾಟ್ಸಪ್ ಗ್ರೂಪ್ ಮುಖಾಂತರ ನಾವು ತಲುಪಿಸಿದ್ದೀವಿ. ಬಟ್ ನಾವು ಖುದ್ದು ಹಾಜರಾಗಿ ನಾವು ತಲುಪ್ಸೋಕ್ಕಾಗಿಲ್ಲ, ಯಾಕಂದರೆ ನಮಗೆ ಕಾಲಾವಕಾಶ ಭಾಳ ಸಹ ಕಡಿಮೆ ಇರೋದ್ರಿಂದ ಆ ಥರ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಈ ಥರ ಯಾವಾದ್ರು ಸಭೆಗಳಿದ್ದರೆ ನಾವು ಒಂದು ವಾರದ ಮುಂಚೆನೇ ನಾವು ನಿಗದಿಪಡಿಸಿ ತಮಗೆಲ್ಲ ತಿಳಿಸ್ತೀವಿ. ತಾವು ಸಹ ಎಲ್ಲರೂ ಮಾಗಡಿ ತಾಲೂಕು ಜನತೆ ಮತ್ತು ವಿವಿಧ ಪರ ಕನ್ನಡ ಸಂಘಟನೆಗಳು ಹಾಗೂ ಎಲ್ಲ ಇತರ ದಲಿತ ಸಂಘಟನೆಗಳು ಯಾವೇ ಇರಲಿ ಎಲ್ಲರೂ ಬಂದು ನಮ್ಮ ಕನ್ನಡ ರಥಯಾತ್ರೆ ಮಾಗಡಿ ತಾಲೂಕಲ್ಲಿ ಎಲ್ಲರೂ ಸ್ವಾಗತಿಸಿ ಅದನ್ನ ವಿಜೃಂಭಣೆಯಿಂದ ಆಚರಿಸಿ ನಾವು ಅದನ್ನ 2 ಗಂಟೆಗೆ ರಾಮನಗರ ಜಿಲ್ಲೆಗೆ, ರಾಮನಗರ ತಾಲೂಕಿಗೆ ಹಸ್ತಾಂತರ ಮಾಡಬೇಕಾಗಿ ಒಂದು ನಮಗೆ ಇದಾಗಿದೆ.
ಯಾಕೆಂತಂದರೆ ನಮಗೆ ನಾವಿರೋದು ಕರ್ನಾಟಕದಲ್ಲಿ, ಕನ್ನಡಕ್ಕೆ ಪ್ರಾಧಾನ್ಯ ಕೊಡಬೇಕು. ಇವತ್ತು ನಮ್ಮ ಕನ್ನಡಪರ ಸಂಘಟನೆಗಳು, ಶಿಕ್ಷಕರು ಮತ್ತು ಸರ್ಕಾರಿ ನೌಕರರು, ಶಿಕ್ಷಕರೇ ಮೇಯ್ನ್ ಇದಕ್ಕೆ. ಈ ಥರ ಅವರೇ
ಶಿಕ್ಷಕರು ಇವಾಗ BO ಅವರು ಯಾರೋ ಸಭೆಯಿಂದ ಬರೋಕ್ಕಾಗಿಲ್ಲ, ಅವ್ರ ಪರವಾಗಿ ಅವರು ಅವ್ರ ಆಫೀಸಿಂದ ಬಂದು ಹಾಜರಾಗಿದ್ದಾರೆ.
ಬಂದವರು
ಇದು ಕನ್ನಡದ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲಲ್ಲ. ಕನ್ನಡಕ್ಕೆ ಅದಾದ ಒಂದು ಪ್ರತ್ಯೇಕ ಇದಿದೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕನ್ನಡಕ್ಕೆ ವಿಶೇಷ ಗೌರವ, ಸ್ಥಾನಮಾನ. ನಾವು ಇವಾಗ ಇಂಟರ್ನೆಟ್ ವಿಕಿಪೀಡಿಯಾದಲ್ಲೂ ನೋಡಿದ್ರು ಆ ಒಂದು ಗ್ಲೋಬಲ್ಲಿ ಕಾ ಅಂತ ಅಂತ ಬರೆದಿದ್ದಾರೆ. ಅಂದರೆ ಕನ್ನಡಕ್ಕೆ ಅಷ್ಟು ಸ್ಥಾನಮಾನ ಇದೆ. ಸುಮಾರು ಭಾಷೆಗಳಿದ್ದು ಸಹ ಕನ್ನಡದ ಒಂದು ವಿಶಿಷ್ಟ ಇದು ಬಂದಿದೆ. ಹಿಂದಿ ನಂತರ 8 ಜ್ಞಾನಪೀಠ ಪ್ರಶಸ್ತಿಗಳು ಸಹ ಬಂದಿದೆ. ಕನ್ನಡದ ನಮ್ಮ ಶಿವಣ್ಣರು ಹೇಳ್ದಂಗೆ ಕನ್ನಡನ ನಾವು ಎಷ್ಟು ಕಲಿತೀವೋ ಮುಂದಿನ ಪೀಳಿಗೆಗೆ ಮತ್ತು ಮುಂದೆ ಬರುವಂತಹ ಒಂದು ಏನು ಯುವ ಪೀಳಿಗೆಗಿದೆ ಅದರ ಮಹತ್ವ ಮತ್ತು ಅದರ ಏನು ಜವಾಬ್ದಾರಿ, ಭಾಷೆದ ಜವಾಬ್ದಾರಿ, ಭಾಷೆಯ ಒಂದು ಪ್ರಾಮುಖ್ಯತೆ, ಆ ಸೊಗಡು ಎಲ್ಲ ಇವತ್ತಿನ ದಿನ ಯುವ ಪೀಳಿಗೆಯಲ್ಲಿ ಮೊರೆ ಆಗ್ತಿದೆ. ಅಂದರೆ ಕನ್ನಡ ಕನ್ನಡ ನಾವೇನಂತಿದ್ದೀವಿ ಎಲ್ಲ ಆದಷ್ಟು ಹಿಂದಿ, ಇಂಗ್ಲೀಷ್ ಈ ಥರ ಇಂಗ್ಲೀಷ್ಗೆ ಭಾಳ ಅತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಅದರಿಂದ ಕನ್ನಡದ ಬಗ್ಗೆ ಈ ಒಂದು ರಥ ಒಂದು ಹಿಂದೆ 2 ತಿಂಗಳು ಸಹ ಹಿಂದೆ ಸಹ ಬಂದಿತ್ತು ಕನ್ನಡ. ನಾವು ಇಲ್ಲಿ ಸುವರ್ಣ ಸಂಭ್ರಮದಲ್ಲಿ ಮಾಗಡಿ ತಾಲೂಕು, ಕುದೂರು ಹೋಬಳಿ ಇಲ್ಲೆಲ್ಲ ಸಂಚರಿಸಿ ಇದ್ರ ಬಗ್ಗೆ ಒಂದು ಭಾಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ಸಹ ತಮ್ಮ ಸಹಕಾರದಿಂದ ನಡೆದಿತ್ತು.
ಸುವರ್ಣ ಸಂಭ್ರಮ.
ಅದೇ ರೀತಿ ನಾಳೆ ಬರುವಂಥ ಒಂದು ರಥಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು, ಮಾಗಡಿ ಜನತೆ ಹೆಚ್ಚಿನದಾಗಿ ಭಾಗವಹಿಸಬೇಕು ಅಂತ ಹೇಳಿ ತಾಲೂಕು ಆಡಳಿತ ವತಿಯಿಂದ ನಾನು ಅವರಿಗೆ ಒಂದು ಮನವಿ ಮಾಡ್ತಾಯಿದ್ದೀನಿ.
ಮಾಗಡಿಗೆ ಕನ್ನಡ ಜ್ಯೋತಿ ರಥಯಾತ್ರೆ ಬರ್ತಾ ಇದೆ, ಇದ್ರ ಬಗ್ಗೆ ಮಾತಾಡಿ.
ಸರ್ ನಮಸ್ಕಾರ ಎಲ್ಲರಿಗೂ. ಮಾಗಡಿ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಮೊದಲನೇದಾಗಿ ನಮಿಸಿ, ತಾಯಿ ಭುವನೇಶ್ವರಿಗೂ ನಮಿಸಿ, ರಂಗನಾಥ ಸ್ವಾಮಿನೂ ಕೂಡ ಮನಸ್ಸಲ್ಲಿ ಸ್ಮರಿಸ್ಕೊಂಡು, ಈಗಾಗಲೇ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಏನು ಮಾಡಿದ್ರು, ಕನ್ನಡ ರಥಯಾತ್ರೆಯನ್ನು ಸಮ್ಮೇಳನಗಳಾಗ್ಬೋದು ಮತ್ತು ಕನ್ನಡ ದೊಡ್ಡ ದೊಡ್ಡ ಸಮಾರಂಭಗಳಿಗೆ ಇಡೀ ಜಿಲ್ಲೆಯನ್ನು ಸುತ್ಕೊಂಡ್ಬಂದು ಕನ್ನಡ ನಾಡಿನ ಜನಗಳಿಗೆ ಒಂದು ಜಾಗೃತಿ ಮೂಡಿಸ್ಬೇಕು, ಇಂಥದ್ದು ನಡೀತಾ ಇದೆ, ಈ ಥರ ಮಾಡ್ತಾ ಇದ್ದೀವಿ ಅನ್ನೋಂತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೋಸ್ಕರ ಅವಾಗ ಅವರು 2.5 ವರ್ಷದ ಹಿಂದೆ ಅದನ್ನು ಆರಂಭ ಮಾಡಿದರು. ಹಾವೇರಿ ಸಮ್ಮೇಳನದಲ್ಲೂ ಕೂಡ ಅದನ್ನು ಮಾಡಿದಾಗ ಇಡೀ ಜಿಲ್ಲೆನೆಲ್ಲ ಸುತ್ಕೊಂಡ್ಬಂದದ್ದು ಕೊನೆಗಲ್ಲಿ ಮುಖ್ಯ ಕಾರ್ಯಕ್ರಮದಲ್ಲಿ ಅದು ಜೊತೆಯಾಗಿತ್ತದು, ಅದು ರಥಯಾತ್ರೆ. ಈ ಬಾರಿ ಕೂಡ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ರಾಜ್ಯ ಸರ್ಕಾರ ಮಾಡ್ತಾಯಿದೆ. ರಾಜ್ಯ ಸರ್ಕಾರ ಮಾಡ್ತಾ ಇರೋದ್ರಿಂದ ಅದಕ್ಕೆ ಮಂಡ್ಯದಲ್ಲಿ ಈ ಬಾರಿ ಮಾಡಬೇಕು ಅಂತ ಚಿಂತನೆ ನಡೆದಿದೆ. ಹೋದ ಬಾರಿನೇ ಅದನ್ನು ಮಾಡಬೇಕಾಗಿತ್ತು, ಬರಗಾಲ ಬಂದಿದ್ದರಿಂದ, ಜೊತೆಗೆ ಚುನಾವಣೆಗಳು ಎದುರಾಗಿದ್ದರಿಂದ ಏನಾಯಿತು, ಅದನ್ನು ಸ್ವಲ್ಪ ಮುಂದೂಡೋ ಕೆಲಸವನ್ನು ರಾಜ್ಯ ಸರ್ಕಾರನೇ ಮಾಡ್ತು. ಈಗ ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿಯವರು ಮತ್ತು ಶ್ರೀ ಶ್ರೀ ಆದಿಚುಂಚನಗಿರಿಯ ನಿರ್ಮಲಾನಂದ ನಾಥ ಸ್ವಾಮೀಜಿಗಳನ್ನು ಮಹಾಪೋಷಕರಾಗಿ ಈಗ ಮಂಡ್ಯದಲ್ಲಿ ಸಮ್ಮೇಳನವನ್ನು ಇದೇ ತಿಂಗಳು 20, 21, 22 ಮುಂದಿನ ತಿಂಗಳು ಡಿಸೆಂಬರಲ್ಲಿ ಅದನ್ನು ಆಯೋಜನೆ ಮಾಡ್ತಾ ಇದ್ದಾರೆ.
ಮುಂದಿನ ತಿಂಗಳು ಡಿಸೆಂಬರ್.
ಈ ನಿಟ್ಟಿನಲ್ಲಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆ ರಥ ಸಂಚರಿಸ್ಕೊಂಡು ಬರ್ತಾ ಇದೆ. ಇದು ನಮಗೆ ನಾಳೆನೇ ಬರ್ತಾ ಇದೆ. ತುರ್ತಾಗಿ ನಮ್ಗೆ ಅದನ್ನು ಕೊಟ್ಟಿದ್ದಾರೆ. ನಮ್ಮ ತಾಲೂಕಲ್ಲೂ ಕೂಡ ಈಗ ನಮ್ಮಲ್ಲಿ ಇಲ್ಲಿ ರಾಮನಗರ ಜಿಲ್ಲೆಯಲ್ಲಿ ನೀತಿ ಸಂಹಿತೆ ಇದ್ದಿದ್ದರಿಂದ ಕನ್ನಡ ರಾಜ್ಯೋತ್ಸವವನ್ನು ನಾವಿಲ್ಲಿ ವೈಭವಿತವಾಗಿ ಮಾಡೋಕ್ಕಾಗಿರಲಿಲ್ಲ. ಈ ನಿಟ್ಟಿನಲ್ಲಿ ನಾವು ಕೂಡ ಏನು ಮಾಡ್ತಾ ಇದ್ದೀವಿ, ವೇಳಾಪಟ್ಟಿಗಳನ್ನು ಹಾಕೊಂಡು ಸಾಹಿತ್ಯ ಪರಿಷತ್ತು, ತಾಲೂಕು ಆಡಳಿತ, ಕನ್ನಡಪರ ಸಂಘಟನೆಗಳು, ರೈತರು, ಈಗ ಅವರು ಏನು ಮಾಡ್ತಾ ಇದ್ದಾರೆ, ನಮ್ಮತನ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅವರು ತುರ್ತಾಗಿ ಕೊಟ್ಟಿರೋದ್ರಿಂದ ಭಾನುವಾರನೇ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಕೂಡ ಆ ಸರ್ಕಾರದ ಆಶಯಗಳಿಗೆ ಮತ್ತು ಅವರು ಮಾಡಿರುವಂತಕ್ಕಂಥ ರಥಕ್ಕೆ ಅದರ ಮೂಲ ಉದ್ದೇಶವನ್ನು ಈಡೇರಿಸೋಕ್ಕೋಸ್ಕರ ತಾಲೂಕಿನಲ್ಲಿ ಈಗಾಗಲೇ ಸಭೆಯನ್ನು ಸೇರಿ ತಹಶೀಲ್ದಾರರು ಕೂಡ ಸಂದೇಶವನ್ನು ಕೊಟ್ಟಿದ್ದಾರೆ, ಎಲ್ಲರೂ ಬನ್ನಿ ಅಂತ. ಆ ನಿಟ್ಟಿನಲ್ಲಿ ನಾನು ಕೂಡ ಮತ್ತೊಮ್ಮೆ ನಮ್ಮ ತಾಲೂಕಿನ ಎಲ್ಲ ಸಾಹಿತ್ಯಾಭಿಮಾನಿಗಳಲ್ಲಿ ಮತ್ತು ಕನ್ನಡ ಪ್ರೇಮಿಗಳಲ್ಲಿ, ಕವಿಗಳಲ್ಲಿ ಮತ್ತು ಎಲ್ಲ ವಿಶೇಷವಾಗಿ ಅಧಿಕಾರಿಗಳಲ್ಲಿ, ಶಿಕ್ಷಕರಲ್ಲಿ ವಿಶೇಷವಾಗಿ ಕನ್ನಡವನ್ನು ಉಳಿಸಿ ಬೆಳೆಸ್ತಾರೆ, ನಮ್ಮ ತಾಲೂಕಲ್ಲಿ ಕಟ್ತಾ ಇರುವಂತಕ್ಕಂಥ ಎಲ್ಲ ಕಲಾ ಸಂಘಗಳು, ಜನಪದ ಕಲೆಯನ್ನು ಉಳಿಸ್ತಾ ಇರುವಂತಕ್ಕಂಥ ಕಲಾವಿದರಲ್ಲೂ ಕೂಡ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಾಳೆಯ ಸಮಾರಂಭಕ್ಕೆ ರಥವನ್ನು ನಾವು ಬರಮಾಡ್ಕೊಳ್ಳೋಣ. ಶಾನ್ಭೋಗ್ನಹಳ್ಳಿಯಿಂದ ಬರುತ್ತೆ. ಅಲ್ಲಿಂದ ನಾವು ನೇರವಾಗಿ ತಿರುಮಲ ರಸ್ತೆಯಿಂದ ಬಂದು ಕಲ್ಯ ಗಣಪತಿ ದೇವಸ್ಥಾನದ ಬಳಿಯಲ್ಲಿ ಅದಕ್ಕೊಂದು ಪೂಜೆಯನ್ನು ಸಲ್ಲಿಸಿ ಮತ್ತೆ ದಿನ ನಮಗೆ 2 ಗಂಟೆಗಳ ಕಾಲ ಅಲ್ಲಿ ಇಟ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಾದ ಬಳಿಕ ನಾವೇನು ಮಾಡ್ತೀವಿ, ರಥವನ್ನು ಪುನಃ ರಾಮನಗರಕ್ಕೆ ಕಳಿಸುವಂತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಈ ಬಗ್ಗೆ ಈಗಾಗಲೇ ಒಂದು ಸರಳವಾಗಿ ಒಂದು ಚರ್ಚೆಯನ್ನು ನಮ್ಮ ತಾಲೂಕು ಆಡಳಿತದ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನಾಳೆ ದಯಮಾಡಿ ರಥವನ್ನು ಸ್ವಾಗತಿಸೋಣ, ಬನ್ನಿ, ಕನ್ನಡ ಅಭಿಮಾನವನ್ನು ನಾವು ಮೆರೆಯೋಣ, ಸರ್ಕಾರದ ಆದೇಶವನ್ನು ನಾವು ಪಾಲಿಸೋಣ, ಕನ್ನಡ ಭಾಷಾಭಿಮಾನ ಮತ್ತಷ್ಟು ಇಮ್ಮಡಿಗೊಳಿಸೋಣ. ಯಾಕೆಂದರೆ ನಮ್ಮ ತಾಲೂಕು ಕರ್ನಾಟಕಕ್ಕೆ ಕನ್ನಡದಲ್ಲಿ ಹೆಚ್ಚಿನ ಕೊಡುಗೆ ಕಾಣಿಕೆಯನ್ನು ಕೊಟ್ಟಿರುವಂತಕ್ಕಂಥ ಖ್ಯಾತಿ ಮಾಗಡಿಗೆ ವಿಶೇಷವಾಗಿ ಸಲ್ಲುತ್ತೆ. ರಾಮನಗರ ಜಿಲ್ಲೆಯಲ್ಲಿ ಮಾಗಡಿಗೆ ವಿಶೇಷವಾಗಿ ಸಲ್ಲುತ್ತದೆ. ಆ ನಿಟ್ಟಿನಲ್ಲಿ ನಾವು ಹಿಂದುಳಿಬಾರ್ದು, ನಾವು ಕೂಡ ಬಡಿದೆಚ್ಚರಿಸೋ ಕೆಲಸವನ್ನು ಮಾಡೋಣ. ಕನ್ನಡವನ್ನು ಈ ತಾಲೂಕಿನಲ್ಲಿ ಬಡಿದೆಚ್ಚೋ ಕೆಲಸವನ್ನು ಮಾಡಿ ಸರ್ಕಾರದ ಆಶಯವನ್ನು ಈಡೇರಿಸೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.
ಸಮಯ.
ಮತ್ತೆ ಸಮಯ ನಾಳೆ 9 ಗಂಟೆಗೆ ಬರ್ತಾ ಇದೆ ಸರ್. 9 ಗಂಟೆಗೆ ಶಾನುಭೋಗನಹಳ್ಳಿ ಗಡಿಗೆ ಅದು ಬರ್ತದೆ. ಕನ್ನಡ ಸಂಸ್ಕೃತಿ ಇಲಾಖೆ ಇದ್ರ ಬಗ್ಗೆ ಜವಾಬ್ದಾರಿಯನ್ನು ತಗೋಬೇಕು. ಯಾಕೆಂದರೆ ನಮಗೆ ತುರ್ತು ತುರ್ತಾಗಿ ಈ ಥರ ಸಂದೇಶವನ್ನು ಕೊಡ್ತಾ ಇದೆ. ದಯಮಾಡಿ ನಮ್ಮ ರಾಮನಗರ ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಪೂರ್ವಭಾವಿಯಾಗಿ ಕನಿಷ್ಠ ಪಕ್ಷ ಒಂದು 5 ದಿನನೋ ಒಂದು 6 ದಿನನೋ ಕೊಟ್ಟರೆ ಬೇರೆ ಬೇರೆ ಹೋಬ್ಳಿಗೆ ಹೋಗಿ ನಾವೇನು ಮಾಡ್ಬೋದು, ಕರೆಸ್ಬೋದು. ಇಲ್ಲಿ ತಿಪ್ಸಂದ್ರ ಐತೆ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಕುದೂರು ಐತೆ, ನಮ್ಮಲ್ಲಿ ಸೋಲೂರು ಐತೆ, ಮಾಡಬಾಳ ಐತೆ. ಕೆಲವೊಂದು ಭಾಗದಲ್ಲಿ ಮಾಗಡಿ ಪಟ್ಟಣದಲ್ಲಿ ಬಂದ್ಬಿಟ್ಟು ಅಲ್ಲಿರೋರೇ ಬಂದ್ಬಿಟ್ಟು ಪೂಜೆ ಮಾಡಿ ಕಳ್ಸೋದಕ್ಕಿಂತ ಅಲ್ಲಿರೋ ಅಭಿಮಾನಿಗಳನ್ನು ಕೂಡ ನಾವು ಕರೆದಾಗ ಅವರು ಕೂಡ ಇಲ್ಲಿ ಬಂದು ಕೈ ಜೋಡಿಸಿದಾಗ ಇಡೀ ತಾಲೂಕಿಗೆ ಒಂದು ಕಡೆ ಸಂಯೋಗ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಮುಂದೆ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ರಾಮನಗರ ಜಿಲ್ಲಾ ಇಲಾಖೆ ಏನು ಮಾಡಬೇಕು ಅಂದರೆ ಮುಂಚಿತವಾಗಿ ಒಂದು ವಾರ ಮುಂಚಿತವಾಗಿ ಇದನ್ನು ವೇಳಾಪಟ್ಟಿ ಕೊಡೋ ಕೆಲಸವನ್ನು ಮಾಡಿದ್ರೆ ಚಂದ. ದಯಮಾಡಿ ಅವರು ಮುಂದೆ ಆ ಥರ ತಪ್ಪುಗಳನ್ನು ಮಾಡಬಾರ್ದು ಅಂತ ನಾನು ಅವರಲ್ಲೂ ಕೂಡ ಪರಿಷತ್ ವತಿಯಿಂದನೂ ಕೂಡ ನಾನು ಏನು ಮಾಡ್ತೀನಿ, ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ. ಎಲ್ಲರೂ ನಾಳೆ ಬನ್ನಿ. ಎಲ್ಲ ಪತ್ರಕರ್ತರು ಆಗಿರ್ಬೋದು, ಮಾಧ್ಯಮ ಮಿತ್ರರು ಕೂಡ ಈ ಸಮಾರಂಭಕ್ಕೆ ಬರಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ನಿಮ್ಮ ಮೂಲಕ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.